ಏನು ಮಳಿಪ್ಪ ಇದ್ರ ಅವನಿದ ಚಾಲು ಆಗ್ಬಿಟ್ಟೈತ್ ನೋಡ, ಬೆಳಿಗ್ಗೆ ಅಂದ ಚಾಲು ಆಗ್ಬಿಟ್ಟೈತಿ ನಿಂದ್ರವಲ್ತ. ಹಾ, ಈ ಮಳಿ ಸಲುವಾಗಿ ನನ್ನ ಕೆಲಸನೂ ಸುಟ್ಟಿ ಆತಿ ಇವತ್ತು. ಐನೂರು ರೂಪಾಯಿ ಹೋದ್ವು ನೋಡು. ಏನು ಮಳಿಪ್ಪ ನಿಂದ್ರವಲ್ತಲ್ಲ. ನಿಂದ್ರು ನಿಂದ್ರು ಸಾಕ, ಎಟ್ಟ ಹಂಗ ಬಂದ ಬರಾಕತ್ತಿಯಲ್ಲ ಮಳಿ, ನಿಂದ್ರಪ್ಪ.
ಅದ್ಯಾಕ್ ನಿಂದಿರ್ತೈತ್ರಿ? ಕಾಲ್ ಕಾಲಕ್ ತಕ್ಕಂಗ ಮಳಿ ಬಳಿ ಆಗೋದ್ ಬೇಡನ?
ಅಲ್ಲ, ನಿಮ್ಮ ಮೌನ ನಿಮ್ಮ ಅಪ್ಪನ ಕಾಲ್ ಮುರಿದಾಗ ಎರಡು ತಿಂಗಳಕ್ಕ ಅವ್ನು ನಿಂತಿದ್ದ. ಹಾ, ಈ ಮಳಿ ನಿಂದ್ರುದಿಲ್ಲ ಏನ?
ಅದ ಬೇರೆ ರೀ, ಇದ ಬೇರೆ. ಅದೆಲ್ಲ ಬಿಡ್ರಿ, ನೀವ್ ಏನ್ ಮಾಡತ್ತೀರಿ ಈಗ?
ಏನ್ ಮಾಡಾಕತ್ತೇನಿ? ಡ್ಯಾನ್ಸ್ ಮಾಡಾಕತ್ತೇನಿ, ಇಲ್ಲಿ ಕಾಣಾಕತ್ತಿಲ್ಲ ಬಲ್ಲೆ ಬಲ್ಲೆ ಅಂತೇಳಿ. ಏನ್ ಮಾಡಾಕತ್ತೇನಿ? ಕೆಲಸ ಸುಟ್ಟಿ ಆಗೈತ ಅಂತೇಳಿ ಫಾಲ್ತು ಕುಂತೇನಿ ಮನ್ಯಾಗಿಲ್ಲಿ.
ಹಾ, ಪಾಲ್ತು ಕುಂತೀರಿಲ್ಲ, ಇವತ್ ಕೆಲಸ ಇಲ್ಲ, ಎಲ್ಲ ರಜೆ ಆಗೈತಿ. ಒಂದ್ ಕೆಲಸ ಮಾಡ್ರಿ, ಮೊನ್ನೆ ನಿಮ್ ತಂಗಿಗೆ ದೋಸೆ ಮಾಡ್ಕ್ಯಾರ ಡಬ್ಬಿ ಕಟ್ಟಿದ್ವಲ್ಲ, ಅದ್ ವಾಪಸ್ ತಂದು ಕೊಡ್ತಾಳಂತ ಏನಿಲ್ಲ ಅಂತಕಿ?
ಹ್ಮ್ ಹ್ಮ್ ಕೊಡತಾಳೆ. ನಾವು ದೋಸೆ ಮಾಡಿದ್ಮೇಲೆ ಏನ ಸ್ಪೆಷಲ್ ಮಾಡೀವಿ ನಮ್ಮ ತಂಗಿ ಕೊಡ್ಬೇಕಂತೇಳಿ ಕೊಟ್ವಿ.
ಹಾ,
ಅಕ್ಕಿನೂ ಏನಾರ ಸ್ಪೆಷಲ್ ಮಾಡಿದ್ಮೇಲೆ ನಮ್ಗೆ ಕೊಡ್ತಾಳ.
ಕೊಡ್ತಾಳ ಕೊಡ್ತಾಳ, ಯಾವಾಗ ಕೊಡ್ತಾಳ ರೇಕಿ? ಮರ್ತ್ಕಾರಲ್ಲೇ ಇಟ್ಕೊಂಡ್ಬಿಡ್ತಾಳ, ಮತ್ತೆ ಆಕಿ ಹೆಣ್ಣು ಕಲೆ ಬಡ್ಕೊಂಡ್ಬಿಡ್ತಾಳ.
ಕೊಡ್ತಾಳ ಕೊಡ್ತಾಳ, ಏನ್ ಹೆಣಕ್ ಬಡ್ಕೋತಾಳ? ಏನ್ ನಿಂದ ಒಂದ್ ಡಬ್ಬಿ ತಗೊಂಡ್ ಏನ್ ಮನಿನ ಕಟ್ಟಿ ಬಿಡ್ತಾಳೆ ಏನಕ್ಕಿ? ಕೊಡ್ತಾಳೆ, ಏನಾರ ಸ್ಪೆಷಲ್ ಮಾಡಿದ್ಮೇಲೆ ಕೊಡ್ತಾಳೆ.
ಸ್ಪೆಷಲ್ ಮಾಡಿದ್ಮೇಲೆ ಕೊಡ್ತಾಳ. ಆದ್ರೆ ನಿನ್ನೆ ಆಕಿ ಫೋನ್ ಹಚ್ಚಿದ್ದೆ, ಏನ್ ಮಾಡತ್ತೀವ ಆರಾಮದಿಲ್ಲ ಅಂತ ಕೇಳ್ದೆ.
ಹ್ಮ್
ಹಾರಿ ಬೈನಿ ಆರಾಮದೀನಿ, ನಾಷ್ಟಾ ಮಾಡತ್ತೀನಿ ನೋಡ್ರಿ ಅಂತಂದ. ಅದಕ್ಕೆ ಏನ್ ನಾಷ್ಟಾ ಮಾಡತ್ತೀವ ಅಂದೆ ನಾನು. ಇಡ್ಲಿ ಮಾಡೇನಂತಳ್ರಿ.
ಹಾ
ಮತ್ ಇಡ್ಲಿ ಸ್ಪೆಷಲ್ ಅಲ್ಲೇನ?
ಹೌದು, ಸ್ಪೆಷಲ್.
ಕೊಡ್ಬೇಕಾಗಿತ್ತಿಲ್ಲ ಆಕಿ.
ಅಲ್ಲ, ಇಡ್ಲಿ ಚಲೋ ಆಗಿಲ್ಲೇನ, ಅದಕ್ಕ ಪಡ್ಡ ಚಲೋ ತಮ್ಗೆ ಮಾಡಿ ನಮ್ಮ ಅಣ್ಣಾಗ ವೈನಿಗ್ ಕೊಟ್ರ ಆತ ಡಬ್ಬ್ಯಾಗ ಹಾಕಿ ಅಂತೇಳಿ ಬಿಟ್ಟಿರ್ಬೇಕು ಬಿಡಕ್ಕಿ.
ನೀವು ಆಕಿ ವಯಸ್ಕೊಂಡ್ ಮಾತಾಡ್ ಸ್ವಲ್ಪ ಕಡಿಮೆ ಮಾಡ್ರಿ.
ನಿಂಗೆ ಪಡ್ಡಲ್ಲಿ ಕೊಡ್ತೇನೆ ನೋಡಿ, ಏನ್ ವಯಸ್ಕೊಂಡ್ ಮಾತಾಡಕತ್ತೇನಿ? ಆಕಿ ಸಪೋರ್ಟ್ ತಗೊಂಡು ಮಾತಾಡಕತ್ತೇನೆ ಅನ್ನಾಕತ್ತಿ ಎನ್ನಿ.
ಏನ್ ಪಟ್ನ ಕೊಡ್ತೀರಿ? ಅದ್ ಮೊದ್ಲ ನಮ್ಮ ಅವ್ವ ಅಪ್ಪ ನಂಗ ಪ್ರೀತಿಯಿಂದ ಕೊಟ್ಟಿದ್ದೈತ್ರಿ. ನಂಗ್ ಡಬ್ಬಿ ಬೇಕಂದ್ರ ಬೇಕ್ ನೋಡ್ರಿ ಈಗ.
ಆಕಿ ಕೊಡ್ತಾಳ ಅಂತ ಅನ್ನಾಕತ್ತೇನಿಲ್ಲ,
ಅದ ಯಾವಾಗ ಕೊಡ್ತಾರ ನಾನು ಕೇಳತ್ತೀನಿ.
ಕೊಡ್ತಾಳ.
ನಂಗ ಅದೆಲ್ಲ ಗೊತ್ತಿಲ್ರಿ, ಡಬ್ಬಿ ಬೇಕಂದ್ರ ಬೇಕ್ ನೋಡ್ರಿ.
ನಾ ಹೋಗಿ ಕೇಳುದಿಲ್ಲ, ಆಕಿ ಕೊಡ್ತಾಳ.
ನೀ ಹೋಗಿ ಇಸ್ಕೊಂಡ್ ಬರಾಕ ಬೇಕೀಗ.
ಇಲ್ಲ, ನಾ ಹೋಗಿ ಇಸ್ಕೊಂಡ್ ಬರುದಿಲ್ಲ.
ಹೊಕ್ಕಿರಿಲ್ ನೀವ?
ಅದು ಚಲೋ ಅನಿಸ್ತೈತೇನ ಡಬ್ಬಿ ಕೊಡ್ತಂಗಿ ಅಂತೇಳಿ ಕೇಳಾಕೆ?
ಚಲೋ ಅನಿಸ್ತೈತಿ ಬಿಡ್ತೈತಿ ನಂಗೆ ಗೊತ್ತಿಲ್ಲ. ನೀ ಹೋಗಿ ಇಸ್ಕೊಂಡ್ ಬರ್ಬೇಕಂದ್ರ ಇಸ್ಕೊಂಡ್ ಬರ್ಬೇಕು ನೋಡ್ರಿ.
ಇಸ್ಕೊಂಬರುದಿಲ್ಲ, ಇಸ್ಕೊಂಬರುದಿಲ್ಲ.
ಬರ್ತೀರಿ ನೀವ? ಹೇಳಾಕತ್ತೀನಿ, ಬರ್ತೀರಿ ನೀವ?
ಬರ್ತೀರಿ ಅಂದ್ರ ಎಲ್ಲಿ ಬರ್ತೇನ?
ನೋಡ್ರಿ ಮತ್ತ ಆಮೇಲೆ
ಬರುದಿಲ್ಲ, ನಿಮ್ಮ ಅವ್ವಾಳ ಮನೆಗೆ ನಾ ಬರುದಿಲ್ಲ.
ರೀ.
ಓ ಆಯ್ತು, ಹೋಗಿ ಇಸ್ಕೊಂಬರ್ತೇನೆ. ಹಂಗೆ ಮಾಡಿ ಇಡೀ ಮತ್ತೆ.
ಅದ್ಕ ಹೋಗ್ರಿ ಮತ್ತೀಗ ಹಂಗ ಕೂತೀರಿ ಹೊಕ್ಕನಂತ ಏಕ್ಯಾರ.
ಅಲ್ಲೇ ಮಳಿ ಬರಾಕತೈತಿ, ಮಳಿ ನಿಂತ ಹೋಕೇನಿ.
ಒಂದ್ ಸ್ವಲ್ಪ ಕಣ್ಣು ತೆಗೆದ್ ನೋಡ್ರಿ, ಮಳಿ ನಿಂತೈತಿ.
ಇದ್ರವನ್ ಏನಪ್ಪ ಇದು, ಮಳಿ ಈಗ ನಿಂತಲ್ಲ, ನಿಂತ ಬಿಡ್ತು ಮಳಿ.
ಹಾ ನಿಂತೈತಿ, ಅದ್ನ ಹೇಳತ್ತೀನ್ರಿ ನಾನು ನಿಮ್ಗ.
ಅದ ಆಮೇಲೆ ಹೊಕ್ಕೇನಲ್ಲ, ಮತ್ತೆ ಹೋಗುವಾಗ ದಾರ್ಯಾಗ ಮಳಿ ಬಂತಂದ್ರೆ ಏನು ಮಾಡುದ?
ಅದ ಬರಂಗಿಲ್ಲ ನೋಡ್ರಿ ಇಲ್ಲಿ. ಹಂಗ ಬಂತಂದ್ರ ಒಂದ್ ಛತ್ರಿ ಐತಿ, ಛತ್ರಿ ತಗೊಂಡ್ರ ಹೋಗ್ರಿ.
ಇಲ್ಲಿ ತೋರ, ಇನ್ನೊಂದ್ಸಲ ಬಂದ ಆಮೇಲೆ ನಿಂತ ಹೋಕೇನಂತ.
ರೀ ನೀವು ನಂಗೆ ಭಾಳ ಸಿಟ್ ತರ್ಸಾತೀರಿ, ಸುಮ್ ಹೊಕ್ಕಿರಿ ಇಲ್ಲ ಹೇಳ್ರಿ ಈಗ ಅಷ್ಟ.
ಹೋಕ್ಕೇನ್ ತಗೋ, ಹೋಕ್ಕೇನಿ.
ಮತ್ ಹೋಗ್ರಿ, ಮತ್ ಹಂಗ ಕುಂತಿರಲ್ಲ.
ಮಳಿ ಮತ್ತೆ ಚಾಲು ಆತ್ ನೋಡು, ಹೊರಗೆ ಕಾಲಿಟ್ಟಾಗ ಮಳಿ ಚಾಲು ಆತ.
ಹಾ, ಅದೆಲ್ಲ ನೆವ ಹೇಳ್ಬೇಡ್ರಿ, ಸುಮ್ ಹೋಗ್ರಿ ಪಟ ಪಟ ನೀವು.
ಬ್ಯಾಡ ತಗೋರ, ತಂಗಿ ಕಡೆ ಹೋಗಿ ಡಬ್ಬಿ ಕೊಡ, ನಾವು ಕೊಟ್ಟಿದ್ದ ಡಬ್ಬಿ ಕೊಡ ಅಂತ ಹೇಳಾಕ ಅದು ಚಂದ ಅನಸ್ತೈತಿ ಏನು ಹೇಳಿ ನೀನ.
ಚಂದ ಅನಸ್ಲಿ ಇಲ್ಲ ಕೆಟ್ಟರ ಅನಸ್ಲಿ ಏನಾರ ಅನಸ್ಲಿ, ಸುಮ್ ಹೋಗಿ ಪಟ್ಟ ಡಬ್ಬಿ ಇಸ್ಕೊಂಬರ್ರಿ. ನಡೀರಿ, ನೀವು ಇಲ್ಲೇ ಮಕ ನಿಲ್ತಿ ನೋಡತ್ತೀರಿ,
ಬ್ಯಾಡ ಅನ್ನಾಕತ್ರು ಮತ್
ಸುಮ್ ಹೋಗ್ರಿ.
ಏನ್ ರೊಜ್ಜ ಆಗೇತೋಪ ರಸ್ತೆ ಇವ್ರದ. ಏ ಇದ್ರ ಅವನ ಗಾಡಿ ಹಂಗ ನೋಡಿಲ್ಲ, ಬೂಟ್ ಆದಂಗ ಆಗತ್ತಾವ. ತಂಗಿ ತಂಗಿ ಅಲ್ಲದಿವಾ ತಂಗಿ? ಏ ಈಕಿ ನಾವು ಒದರಿದ್ರು ಬರತ್ತಿಲ್ಲ.
ಏನಪ್ಪಾ ಅಪರೂಪಕ್ಕೆ ಬಂದಿಲ್ಲ ಇಲ್ಲಿ?
ಏ ಹಂಗೇನಿಲ್ರಿ ಮಾವಾರ, ಕೆಲ್ಸಾನು ಸುಟಿ ಇತ್ತಲ್ಲ, ಮಳಿ ಬರಾತಿತ್ತಲ್ಲ ಇವತ್ತೆ, ಅದಕ್ಕೆ ಸ್ವಲ್ಪ ಇದಾತ್ರಿ, ಅದು ಸುಟಿ ಆತ್ ಕೆಲಸ.
ಯವ್ವ ಯವ್ವ ಅಣ್ಣ ಯಾವಾಗ ಬಂದಿ?
ಈಗ ಬಂದೆ ನೋಡ್ ತಂಗಿ, ಕುಂದ್ರ.
ಆರಾಮದಿ ಏನಿಲ್ಲ?
ಏ ಆರಾಮದೇನಿ, ಕುಂದ್ರ ಕುಂದ್ರ ಕುಂದ್ರ.
ಕುಂದಿರ್ತೇನ್ ತಗೋ. ಏನ ಹೊಸ ಸುದ್ದಿ ಏನ್ರ ತಂದಿ ಏನ್ ಮತ್ತೆ?
ಏನು ಹೊಸ ಸುದ್ದಿಗಿದ್ದೆ ಇಲ್ಲ, ಅದನ್ನ ಮೊನ್ನೆ ಬಂದಾಗ ಒಂದು ತಿಂಗಳ ಹಿಂದೆ ದ್ವಾಸಿ ಕಟ್ಕೊಂಡ್ ಬಂದಿದ್ದೆ ಗೊತ್ತ, ಡಬ್ಬಿ ಒಳಗೆ.
ಹಾ ಹಾ ಹೌದ್ ಬಿಡ, ಅದ ಲಾಸ್ಟ್ ಸತಿ ನೀ ಬಂದದ್ದ ನೆನಪಾಯ್ತು ತಗೋ, ಹೇಳ.
ಹ್ಞೂ ನೆನಪೈತಿಲ್ಲ ನಿನಗೆ? ಹಾ ಡಬ್ಬಿ ಕೊಟ್ಟಿದ್ ನೆನಪೈತಿ ನಿನಗೆ, ಡಬ್ಬಿ ಕೊಡುದು ವಾಪಸ್ ನೆನಪಿಲ್ಲ ನೋಡಿ ನಿನಗೆ.
ಏನ ಬಂಗಾರ ಇಟ್ಟು ಪೂಜೆ ಮಾಡ್ತಾನ ಅದ್ರೊಳಗ ಡಬ್ಬಿ ಒಳಗ?
ಅದೆಲ್ಲ ಪೂಜೆ ಗೀಜೆ ಮಾಡುದು ಬಿಡು, ಆ ಡಬ್ಬಿ ಕೊಟ್ಬಿಡ್, ನಾ ತಗೊಂಡು ಹೋಗ್ಬಿಡ್ತೇನೆ.
ಯಾಕೆ ಅಷ್ಟ ಅರ್ಜೆಂಟ್ಲೆ ಬಂದಿ ಈಗ? ಡಬ್ಬಿ ಸಾಮಾನ್ ಬಂದೆ ನೀ ನನ್ನ ಕಡೆ ನೀ?
ಹೂವಾ ಡಬ್ಬಿ ಸಂಬಂಧ ಬಂದೇನಿ, ನಿಮ್ಮ ಮೊಯ್ನಿ ಅದಾಳಲ್ಲ ಬಾಡ್ಯಾನ ಮಗಳ, ಬೆನ್ನ ಹತ್ತು ಬಿಟ್ಟಾಳ. ಬೆಳಿಗ್ಗೆ ಕುಂದ್ರಾಕ್ ಕೊಡಾಕತಿಲ್ಲ ಅಲ್ಲಿ ಮನ್ಯಾಗ.
ಅದ್ರೊಳಗ ಕುಂತ ಮರಿ ಹಾಕ್ತಾಳಂತ ನಿನ್ ಹೆಂಡ್ತಿ.
ಒಂದ್ ಕೆಲಸ ಮಾಡ, ಮುಂದಿನ ವಾರ ಪಲಾವ್ ಮಾಡ್ತೇವೆ ನಾವ.
ಹ್ಞೂ
ಅದ್ರಾಗ ಸ್ವಲ್ಪ ಮೊಸರು ಪಲಾವ್ ಹಾಕಿ ಕಳಿಸ್ತೇವಿ, ತಗೊಂಡ್ ಹೋಗಂತಿ ತಗೋ.
ಬ್ಯಾಡ್ರಿ ಮಾವಾರ, ಮೊಸರು ಪಲಾವ್ ಏನು ಬೇಡ ನಿಮ್
ಅಷ್ಟ ಮಾಡುವಂತೇನ್ ತಗೋಣ.
ಬ್ಯಾಡ ತಂಗಿ, ಹೇಳಾಕತ್ತೇನಿಲ್ಲ, ಇಲ್ಲಿ ಮಠ ಬಂದೇನಿ, ಸುಮ್ಮನೆ ಕೊಟ್ಟು ಬಿಡ, ತಗೊಂಡು ಹೋಕ್ಕೇನ.
ಏನ್ರ ಸ್ಪೆಷಲ್ ಮಾಡ್ಕೊಡ್ತೇನೆ ತಗೋ, ಹಂಗ್ಯಾಕ್ ಮಾಡತ್ತಿ?
ಏನು ಸ್ಪೆಷಲ್ ಬ್ಯಾಡವ್ವ, ನಿಮ್ಮ ವೈನಿ ನನ್ ತಲಿ ತಿನ್ನಾಕತ್ತಾಳ, ಅಲ್ಲಿ ಹೇಳಾಕತ್ತೇನಿಲ್ಲ ಬ್ಯಾಡ ಅಂತೇಳಿ, ನಾವ ಬ್ಯಾಡ ಬ್ಯಾಡ ಅನ್ನಾಕತ್ತಾರ, ಮತ್ತೆ ಸ್ಪೆಷಲ್ ಮಾಡಿ ಹಾಕ್ತಿ ಅನ್ನಾಕತಿ. ಕೊಟ್ಟು ಬಿಡು ಹೋಗ್ತೇನೆ ತಗೊಂಡ.
ಇರ್ಲಿ ತಗೋಣ, ಇನ್ನೊಂದ್ಸಲ ಬಂದಾಗ ತಗೊಂಡ್ ಹೋಗುವಂತೆ ಅಂತ.
ಬ್ಯಾಡವ್ವ ತಂಗಿ, ಇಲ್ಲಿ ಮಠ ಬಂದೇನುವ, ಕೊಟ್ಟು ಬಿಡು, ಒಯ್ದು ಬಿಡ್ತೇನೆ.
ಅಲ್ಲ ತಂಗಿ ನೋಡಕ್ ಬಂದಿಲ್ಲ ನೀ, ಡೆಬ್ಬಿ ಕೇಳಕ್ ಬಂದಿ ನೋಡ. ಎಂತ ಶಾಣೆ ಅಣ್ಣ ಅದಿ ಅಂತ ತಿಳ್ಕೊನಿ.
ಇಲ್ಲ ಈಗ ನೀನು ನೋಡಿದೆ ಇಲ್ಲ, ಮುಗೀತಿಲ್ಲ, ಡಬ್ಬಿ ಕೊಡು ಹೋಗ್ಬಿಡ್ತೇನೆ ನಾ.
ಇರ್ಲಿ ತಗೋರ ಅಣ್ಣ, ಇನ್ನೊಂದ್ಸರಿ ಬಂದಾಗ ಕೊಡ್ತೇನಂತ ಏನ್ರ ಮಾಡಿ.
ಬ್ಯಾಡ ಅನ್ನಾಕತ್ತೀನಿಲ್ಲ.
ಹಂಗ್ಯಾಕ್ ಒದರ್ತೀಯ ಯಪ್ಪ, ತರ್ತೇನ್ ತಡಿ.
ಏ ಈಕಿ ನೋಡ, ಬ್ಯಾಡ ಅಂದ್ರೆ ಏನ್ರಿ ಈಕಿ?
ತಗೋಣ ನಿನ್ ಡಬ್ಬಿ, ನಿನ್ ಹೆಂಡತಿ ಡಬ್ಬಿ, ಹೋಗಿ ಆಕಿಗ್ ಸಮಾಧಾನ ಮಾಡ.
ತಾ ಹ್ಞೂ ಆಯ್ತು, ಹೋಗಿ ಬರ್ತೇನೆ.
ಅಲ್ಲ, ಚಾ ಕುಡ್ದು ಹೋಗಂದ್ರಿ ನಡ್ರಿ.
ಹೋಗ್ಬಾ.
ಏ ಬ್ಯಾಡ್ರಿಪ್ಪ, ಲೇಟ್ ಆಕೇತ್, ಮತ್ತೆ ಮಳಿ ಬಂದ್ಗಿಂದ್ರೆ ಏನು ಮಾಡೋದು?
ಅಲ್ಲ ಶರ್ಬತ್ತರ ಮಾಡ್ತಿದ್ದೆ ಅಲ್ಲ ಸ್ವಲ್ಪ.
ಹಾ, ಮತ್
ಇಲ್ಲ, ಮಳಿ ಒಳಗೆ ಯಾರು ಸರ್ಬತ್ ಕುಡಿತಾರೆ? ಈಗ ಹುಚ್ಚ ಗಿಚ್ಚ ಸ್ಕ್ರೂಗಿ ಡೀಲ್ ಆಗೈತೆ ನೋಡ್ರಿ ಇದು.
ಸುಮ್ಮನೆ ಹೋಗ್ಲಿ. ಅಲ್ರಿ ನೋಡ್ರಿ, ಮುಂದೆ ಮುಂದಿನ ವಾರ ಬರ್ತೀರಲ್ಲ, ಏನಾರ ಉಪ್ಪಿಟ್ಟು ತೊಂಬರ್ರಿ ಬರ್ಬೇಕಾರ. ಹಾ, ಡಬ್ಬಿ ಒಳಗ
ರಟ್
ನಿನ್ ಹೆಂಡತಿ ಚಲೋ ಅಡ್ಗೆ ಮಾಡ್ತಾಳ ಕರೇನು, ತಗೊಂಡ್ ಬಾ ಸ್ವಲ್ಪ.
ನಿಮಗೆ ತಂದ್ರೆ ರಟ್ಟಿನ ಡಬ್ಬ್ಯಾಗ ತರ್ತೇನೆ. ಯಾಕೆ ಹೇಳ್ರಿ, ನೀವು ಇಟ್ಕೊಂಡ ಬಿಡುವಂತ್ರಿ ರಟ್ಟಿನ ಡಬ್ಬಿ.
ಎಷ್ಟೋ ಆದ್ರೂ ಹೆಂಡತಿನ ಬೇಕಾತ್ ನೋಡ್ ನಮ್ಮ ಅಣ್ಣಗ. ಕೇಳಿದ್ರೇನ ಮಾತ?
ಡಬ್ಬಿ ಕೊಡ್ಬೇಕಿಲ್ಲ ಅವನಿಗೆ.
ಮರ್ತಿರ್ತೇನಿ.
ನಡಿ.
ಅಂಗಡಿ ಐತಿ ಗುಟ್ಗಾರ ತೊಗೊಂಡು ಹೋಗ್ತೇನಪ್ಪ ಇದ್ರ ಅವನು.
ತಡಿಯಪ್ಪ, ಅಂಗಡ್ಯಾಗ ತಂಬಾಕು ಸುಣ್ಣ ತಗೊಳ್ಳೋಣ. ಯಾವ ರೀ ಅಣ್ಣಾರ?
ನಮ್ದ್ರಿ, ನಮ್ದು ಇಲ್ಲೇ ರೀ, ಆನಂದ್ ಕಾಲನಿ ಒಂದನೇ ಕ್ರಾಸ್ ಮೂರನೇ ಮನಿ ರೀ.
ಹಾಂ ರೀ. ಹೌದೇನ್ರಿ?
ಹ್ಞೂ, ಒಂದನೇ ಕ್ರಾಸ್ ಮೂರನೇ ಮನಿ ಐತ್ರಿ, ಬಾಡಿಗೆ ಮನಿ.
ಹ್ಞೂ, ಬಾಡಿಗೆ ಮನೆ ರೀ.
ಹ್ಞೂ, ಬಾಡಿಗೆ ಮನೆ ಅದೇ ರೀ.
ತೋ ನಂದು ಚೀಲ.
ನೀನು ಬಕ್ ಅಂತ ಕೊಡ್ತೇನೆ, ನಾ ಬಂದಿಟ್ಟೇನಲ್ಲಿ.
ಕಿವಿ ಮಡ್ಡಿ ಒಂದು ಕೊಟ್ಟೆ ಅಂದ್ರೆ ರಿಮ್ ಅಂತ ಸುಮ್ಕ ಹೋಗ, ನಂದದ.
ನೀನು ಬಾಯಾಗ ರಕ್ತನ ಬರ್ತೈತೆ ನೋಡಿ ಇಲ್ಲಿ ಬಕ್ ಅಂತೇಳಿ ಹಿಂಗೆ ಕೊಟ್ಟೆ ಅಂದ್ರೆ ನನ್ನ ಚೀಲಿದ.
ಅಣ್ಣ ನಂದು ಚೀಲ ಅದ.
ಅಲ್ಲೋ, ನಾ ಬಂದಿಟ್ಟೇನಿ ಇಲ್ಲಿ ಚೀಲ, ನನಗೆ ನೆನಪು ಐತಿ. ಸೇಮ್ ಚೀಲ ಅದ ಅಂದ್ರೆ ನಿಂದ ಅಂದ್ಬಿಡವ
ಅಣ್ಣ ನನಗೆ ಗೊತ್ತೈತಿ ನನ್ನ ಚೀಲ ಅದ.
ನಂದು. ಏ ಏನು ಕನ್ಫ್ಯೂಸ್ ಮಾಡ್ಕೊಳತ್ತೇನೆ?
ಡಬ್ಬ್ಯಾಗ ಬಿರಿಯಾನಿ ಐತಿ, ತೆಗದ್ ಗಿಗದ್ ನೋಡಿದ್ರೆ ನೆದರ್ ಹತ್ತತೈತಿ.
ಚೀಲ ಸೇಮ್ ಅದಾವ, ತೆಗೆದು ನೋಡಿದ್ರೆ ಡಬ್ಬಿ ಖಾಲಿ ಐತೆ ಅಂತೇಳಿ ಅಸಹ್ಯ ಆಕೈತಿ. ಹ್ಞೂ
ಅಣ್ಣ ನಂದು ಡಬ್ಬಿ ನಿಂದು ಡಬ್ಬಿ ತೆಗದ್ ನೋಡುದ್ ಬೇಡ.
ಹ್ಞೂ
ಹ್ಞೂ, ಹತ್ತು ಇಪ್ಪತ್ತು ಮಾಡುಂಬ.
ಹತ್ತು ಇಪ್ಪತ್ತ ಯಾಕೋ?
ಹಾಂ
ನಮ್ಮ ನಮ್ಮ ಡಬ್ಬಿ ನಾವು ತೊಗೊಂಡ್ರೆ ಮತ್ತೇನು ಹತ್ತು ಇಪ್ಪತ್ತ?
ಅಣ್ಣ, ಎರಡು ಡಬ್ಬಿ ಸೇಮ್ ಅದಾವ. ನನ್ನ ಡಬ್ಬಿ ನೀ ತೊಗೊಂಡ್ ಹೋದ್ರೆ ನಿನ್ನ ಡಬ್ಬಿ ನಾ ತೊಗೊಂಡ್ ಹೋದ್ರೆ ಏನು ಮಾಡೋದು ಆಮೇಲೆ?
ಹೌದು, ಬರೋಬ್ಬರಿ ಅಂದೀನಿ.
ಹಾಂ
ಆದ್ರೆ ತೆಗೆದು ನೋಡೋದು ಬೇಡ, ತೆಗೆದು ನೋ ಅದ ತೆಗೆದು ನೋಡೋಣ ಅಂದ್ರೆ ಹಿಂಗೆ ಕಿವಿ ಮಡ್ಡಿ ಕೊಡ್ತೇನೆ ಮತ್ತೆ.
ಹಾಂ, ತೆಗದ್ ನೋಡೋದು ಬೇಡ ಅಣ್ಣ. ಮತ್ತು ನಾನು ಹಿಂಗೆ ಕೊಡ್ತೇನೆ.
ಹಾಂ, ಹತ್ತು ಇಪ್ಪತ್ತು ಹ್ಞೂ ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ನನ್ನ ಡಬ್ಬಿ ಆದ.
ಇನ್ನೊಂದು ಸತ ಮಾಡೋಣ.
ಯಾಕ
ನೀ ಮಾಡಿದ್ರೆ ಹಂಗೆ ನಿನ್ಗೆ ಬರ್ತೈತಲ್ಲ ಅದು, ನಾ ಮಾಡಿದ್ರೆ ನನಗೆ ಬರ್ತೈತಿ.
ಬ್ಯಾಡಲ್ಲ, ಅಪ್ಪಳಿ ಚುಪ್ಪಳಿ ಹಾಕುನಲ್ಲ, ಅಪ್ಪಳಿ ಚುಪ್ಪಳಿ ಹಾಕುನ ಈಗ.
ಡಬ್ಬಿ ಮೇ ಹಾಂ, ಅಪ್ಳಿ ತುಪ್ಳಿ.
ಹ್ಞೂ ಹ್ಞೂ ಬಿಳಿಯದು ಬಂದ್ರೆ ಆ ಡಬ್ಬಿ ನಂದು, ಕರಿದು ಬಂದ್ರೆ ಡಬ್ಬಿ ನಿಂದದು.
ಹಾಂ ಹಾಂ ನೋಡೋಣ, ಇದರದಂಗೆ ಹಾಕಿದ್ರೆ ಡಬ್ಬಿ ನಂದ, ನೀ ವೈಟ್ ಹಾಕಿದ್ರೆ ನಿಂದ ಡಬ್ಬಿ.
ಹಾಂ ಹಾಂ
ಹಾಂ
ನೋಡ, ನಂದು ವೈಟ್ ಹಾಕಿದೆ ಅಲ್ಲ ಏನು?
ಹಾಂ ಈ ಡಬ್ಬಿ ನಂದು.
ಹಾಂ ಕಂಪ್ಯೂಸ್ ಮಾಡ್ಕೊಂಡು ಇದ್ರ ಅವನು ತಂಗಿ ಮನಿ ಅಂತ ತರುವಾಗ ಹಗರಿತ್ತ, ಒಮ್ಮೆ ವಜ್ಜಾತಲ್ಲಿದ. ಮನೆಗೆ ಹೋಗಿ ತೆಗೆದು ನೋಡ್ತೇನೆ ಇದ್ರಾಗ ಏನೈತೆ ಅಂತ ಹೇಳಿ. ಏನೈತಿ ಇದ್ರಾಗ ವಜ್ಜ ವಜ್ಜ ಆಗೈತಲ್ಲ. ಏ ಬಾರ ಇಲ್ಲಿ ಬಾ, ಡಬ್ಬಿ ತಂದೆ ನೋಡ್ಬಾ, ಏನೈತಿ ನೋಡ್ಬಾ ಇದ್ರಾಗ. ಬರಾತಿ ಏನೈತಿ ಇದ್ರಾಗ?
ಎದಕ್ ಹೋದ್ರತ್ತೀರಿ? ಒಂದೇ ಸಣ್ಣ ತಗೊಂಬಂದ್ರಿ?
ಹಾಂ ಡಬ್ಬಿ ತೊಗೊಂಬಂದೆ ನೋಡು, ಏನೈತಿ ನೋಡ ಅದ್ರಾಗ.
ಹಾ ತಡೀರಿ ನೋಡ್ತೀನಿ. ಏನ್ರಿ ಇದು ಫುಲ್ ಇದ್ದಂಗೆ ಐತಿ, ಏನ್ ಹಾಕಿ
ತೆಗದ್ ನೋಡ ನಿಮ್ಮ ಅವನ.
ತಡೀರಿ, ಏನ್ ತೆಗಿ ಮಟ್ಟ ಸಮಾಧಾನ ಐತಿಲ್ಲ, ಬರಾಕತ್ತೆ ಇಲ್ರಿ ಅದು.
ಹಾಂ ತೆಗಿ ಸರಿ ಇಲ್ಲ.
ಹಾ
ಹಾಂ ಬಿರಿಯಾನಿ.
ಬಿರಿಯಾನಿ ಮಾಡೈತಲ್ರಿ ನಿಮ್ ತಂಗಿ.
ಏ ನಿಮ್ಮ ಅವನ ಆಕಿಗೆ ಬಿರಿಯಾನಿನ ಮಾಡಕ್ ಬರುದಿಲ್ಲ, ಆಕಿ ಖಾಲಿ ಡಬ್ಬಿ ಕೊಟ್ಟು ಕಳ್ಸ್ಯಾಳ. ಇದ್ಯಾಂಗ ಬಿರಿಯಾನಿ ಬಂತಪ್ಪ ಅನ್ನಕತ್ತೇನ.
ನಾನು ನಿಮ್ಗೆ ಅದನ್ನ ಕೇಳತ್ತೇನ್ರಿ, ಇಟ್ಟುಕೊಂಡ ಬಿರಿಯಾನಿ ಮತ್ ಬೇರೆ ಯಾರ್ದ ಡಬ್ಬಿ ತಂದ್ರೆ ಹೆಂಗ?
ಹೌದಾ, ನಾ ಚಾ ಕುಡಿಯಾಕ ನಿಂತಿದ್ದೆ ಅಲ್ಲೇ, ಅಲ್ಲೇ ಎಕ್ಸ್ಚೇಂಜ್ ಆಗಿರ್ಬೇಕು ಅವು ಡಬ್ಬಿ.
ಅಯ್ಯ ಪಾಪ ಯಾರ ಮನೇದೈತೇನ್ರಿ?
ಪಾಪ ಅದ ಯಾರ್ದ ಡಬ್ಬಿ ಐತೋ ಏನು ಅದ. ಚಾ ಅಂಗಡ್ಯಾಗ ಏನಾತ ಹೇಳದ ಕನ್ಫ್ಯೂಸ್ ಆಗಿಬಿಡ್ತದ. ಚೀಲಾನು ಒಂದ ಇತ್ತ, ಡಬ್ಬಿನೂ ಸೇಮ್ ಇತ್ತದ, ಅದು ಕನ್ಫ್ಯೂಸ್ ಆಗಿ ತೊಗೊಂಬಂದ್ಬಿಟ್ಟೆನ. ಹ್ಞೂ
ಮತ್ ಏನ್ ಮಾಡುದ್ರಿ ಈಗ? ಯಾರ್ದಂತ ಏನು ಗೊತ್ತಿಲ್ಲ, ಹಂಗ ತಗೊಂಬಂದ್ಬಿಟ್ರಿ ನೀವ.
ಹೋಗ್ಲಿ ಬಿಡ, ನಮಗ್ ಸಿಕ್ತಲ್ ಬಿರಿಯಾನಿ, ತಗೊಂಬ ಪ್ಲೇಟ್ ತಿನ್ನುನೆ.
ತಿನ್ನೋಣಂತೀರಿ?
ಅದ ಅವ್ನ ಮುಗಳಾಗಿನ ಸಾಕ, ಅವ್ನು ಕನ್ಫ್ಯೂಸ್ ಮಾಡ್ಕೊಂಡು ಅವ್ನ ಡಬ್ಬಿ ನನಗೆ ಕೊಟ್ರೆ ನಾನು ಮಾಡಲಿ.
ಹಾ ತಡೀರಿ, ಪ್ಲೇಟ್ ತಗೊಂಬಂದ್ಬಿಡ್ತೇನೆ ಹಂಗಂದ್ರೆ.
ತೊಗೊಂಬೋಗ್ ಪ್ಲೇಟ್. ಪದ್ಧಸಿರಿ ಬಿರಿಯಾನಿ ತಿಂತೇನೆ ನೋಡಿ ಈಗ.
ಎಲ್ಲೈತೋ ಮಾರಾಯ ಇವಂದು ಮನಿ. ಜಗಳದಾಗ ಹೇಳಿದ್ದ ಒಂದನೇ ಕ್ರಾಸ್ ಮೂರನೇ ಮನಿ ಅಂತೇಳಿ. ಎಲ್ಲೈತಿ ಇವನ್ ಮನಿ? ಇದ್ರಾಗ ನೋಡಿದ್ರೆ ರೊಕ್ಕ ಅದಾವ, ಪಾಪ ಬೇಕಾಗಿರ್ತಾವ ಅವಂಗ, ಕೊಟ್ಟ ಬರೋ ನಡಿಯಪ್ಪ.
ಹಿಂದಿಂದ ಬರತಾನ ನೋಡಿ, ಹಿಂದ್ ನೋಡಲಿ.
ತಡಿಲಿಯಪ್ಪ ಕಾಣತಾನೆ.
ಇತ್ತಾಗ ನೋಡಿ, ನಾರ ಆಡ್ತಂತ ಇಲ್ಲಿ.
ಏ ಬಿಡ, ಏ ಹೊಡಿಯೋ ಮಟಾರ ತಡಿಲಿ, ಅವ್ನ್ ಹೊಡಿಯೋ ಮಟಾರ ತಡಿ.
ಹಿಂದ್ ನೋಡ, ಹಿಂದೆ ಇಬ್ಬಿಬ್ರ ಅದಾರ ನೋಡ್ರಿ, ಇಬ್ಬಿಬ್ರೆ
ಹೆಂಗೆ ಹೊಡಿತ ನೋಡಿ ಈಗ.
ನೋಡು, ಮೂರು ಮಂದಿ ಅದಾರಲ್ಲ ಅವ್ರು.
ಬಿತ್ ನೋಡ, ಬಿತ್ ನೋಡಲ್ಲ, ಸತ್ತ ನೋಡ.
ಹಾ, ಇನ್ನೂ ಇಬ್ರು ಅದಾರಲ್ಲ.
ಹಾಂ ತಡಿ, ಹೊಡಿತೇನೆ ಅವ್ರು.
ತಡಿಲೇಪ್ಪ, ಫಸ್ಟ್ ಕ್ಲಿಯರ್ ಮಾಡ್ತೀನಿ.
ನೋಡಲ್ಲಿ ಮುಂದೆ ಬರತಾನ ನೋಡಲ್ಲಿ,
ಎಲ್ಲೈತೋ ಮರ ಇವಂದು ಮನಿ.
ಹಿಂದದ ನೋಡಿ.
ಬಿತ್ತು ತಡ್ಲೆ ಬಿತ್ತು
ತಡಿ, ಇಲ್ಲಿ ಹುಡುಗರು ಕುಂತಾರ, ಇವ್ರಿಗ ಕೇಳ್ಬಿಡೋಣ.
ಕೊಡಿಲ್, ನಾರ ಆಡ್ತೇನೆ ಕೊಡಿಲಿ, ನಿನಗೆ ಆಡಕ್ಕೆ ಬರವಲ್ತು ಕೊಡ್ಲಿಪ್ಪ.
ಮೊದಲ.
ಏ ಅಪ್ಪಿ,
ಏನಣ್ಣ
ಇಲ್ಲಿ ಏನಾರ ಕೆಂಪು ಚೀಲ ಹಿಡ್ಕೊಂಡು ಹೋದ ಒಬ್ಬ ಮನುಷ್ಯ?
ಮನುಷ್ಯ
ಗೊತ್ತಿದ್ರೆ ಹೇಳುಪ್ಪ ಸ್ವಲ್ಪ, ಈ ಓಣ್ಯಾಗ ನನ್ಗೆ ಗೊತ್ತಾಗಕತ್ತಿಲ್ಲ ಎಲ್ಲಿ ಹೋಗ್ಬೇಕಂತೇಳಿ.
ಅಲ್ಲೋ ಅಣ್ಣ, ಒಟ್ಟಿಗೆ ಅನ್ನ ತಿಂತೇನೆ ಎಗರಸ್ ತಿಂತೀವೋ ನೀ? ನಮಗಿನ್ ಹುಸ್ಸೊಳೆ ಮಕ್ಳು ಮಾಡಿ ನೀ. ಚೀಲ ನಿನ್ ಕೈಯಾಗೈತಲ್ಲೋ.
ಅಪ್ಪಿ, ಚೀಲ ಸೇಮ್ ಅದಾವ, ಮನುಷ್ಯ ಆದ್ರೆ ಚೇಂಜ್ ಅದಾನ.
ಮನುಷ್ಯ ಚೇಂಜ್ ಇದ್ದ ಅಣ್ಣ,
ಹ್ಞೂ ಅಪ್ಪಿ, ಸ್ವಲ್ಪ ಗೊತ್ತಿದ್ರೆ ಹೇಳಲ್ಲ.
ನೀ ನೋಡಿ ಅಲ್ಲಿ
ಹೋಗ್ಲೇ, ನಾ ಗೇಮ್ ಆಡತ್ತೀನಿ, ನೀನ ನೋಡತ್ತಿಲ್ಲ.
ಅಣ್ಣ. ಕೆಂಪು ಚೀಲ ಆದಿದ್ ಹಿಡ್ಕೊಂಡು ನೋಡಿಲ್ಲ ಅಣ್ಣ ನಾವು.
ಹಾಂ
ಇತ್ತಾಗ ನಮ್ಮ ಶಂಕರು ಅಣ್ಣ ಅಂತ ಅದಾನೊಬ್ಬ, ಅವ ಹೋದ್ನಣ್ಣ.
ಹಾಂ, ಈಚೆ ಕಡೆ ಅಪ್ಪಿ,
ಅವ ಏನು ಹಿಡ್ಕೊಂಡು ಹೋಗಾನ ಗೊತ್ತಿಲ್ಲಣ್ಣ, ಒಬ್ಬ ಹೋಗ್ಯಾನ ನೋಡಲ್ಲ.
ಈಚೆ ಕಡೆ ಅಲ್ಲ, ಹಾಂ ಹೋಗಿ ಕೇಳ್ಕೊಂಬರ್ತೇನೆ ತಡಿ ಅಪ್ಪಿ.
ಹಾಂ ಹೋಗಿ ಕೇಳಣ.
ಅಣ್ಣಾರೇ ಅಣ್ಣಾರೇ
ಯಾರ ಕಡೆ ಆಗ್ತದ?
ಯಾರ ಬಾಜು ಮನೇಲಿ ಇರ್ಬೇಕು ಹೇಳ್ತೀನಿ ಸುಮ್ಮ.
ತಿನ್ ತಿನ್
ಅಣ್ಣಾರೇ ಅಣ್ಣಾರ, ಅದು ಚೀಲ ಎಕ್ಸ್ಚೇಂಜ್ ಆಗಿದ್ದ ಮನಿ ಇದೆ ಏನ್ರಿ ಅಣ್ಣಾರ?
ಚೀಲ ಅವ ಬಂದಿರ್ಬೇಕ.
ಬರ್ರಿ ಬರ್ರಿ. ಹ್ಞೂ ಹೋಗ್ರಿ, ಬರ್ರಿ ಬರ್ರಿ.
ಡಬ್ಬಿ ಹಾಕದ.
ಏ ಏನ್ರಿ ಅಣ್ಣಾರ, ಎಲ್ಲೆಲ್ಲಿ ಹುಡುಕ್ಬೇಕ್ರಿ ನಿಮ್ಗೆ? ನಿಮ್ದು ಚೀಲ ಮಿಸ್ ಆಗಿ ನನ್ನ ಕಡೆ ಬಂದೈತಿ, ನಂದು ಚೀಲ ನಿಮ್ಮ ಕಡೆ ಹೋಗೈತಿ ನೋಡ್ರಿ.
ಹೋ ಅದ ನಾನು ಅದ ಅನ್ಕೊಂಡೆ ರೀ, ಏನಪ್ಪ ಇದ ಎಕ್ಸ್ಚೇಂಜ್ ಆಗಿರ್ಬೇಕಂತೇಳಿ. ನಮ್ಮ ಮನೆಯವ್ರು ಅದ ಅಂದ್ರಿ, ಎಕ್ಸ್ಚೇಂಜ್ ಆಗಿರ್ಬೇಕು ನೋಡ್ರಿ ಡಬ್ಬಿ ಅಂತೇಳಿ. ಅಲ್ಲಿ ಚಹಾ ಕುಡಿಯಾಕ ನಿಂತಿದ್ವಿ ಗೊತ್ತಿರಿ ನಾವು, ಅಲ್ಲೇ ನಾವು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿವಲ್ರಿ, ನಮ್ಮ ಚೀಲ ನಿಮ್ಮ ಚೀಲ ಅಂತೇಳಿ ಅಲ್ಲೇ ಕನ್ಫ್ಯೂಸ್ ಆಗಿರ್ಬೇಕು ನೋಡ್ರಿ ಅದ.
ಹಾ ಹಾ ಹೌದ್ ನೋಡ್ರಿ ಅಣ್ಣಾರ, ಅಲ್ಲೇ ಎಕ್ಸ್ಚೇಂಜ್ ಆಗ್ಯಾವ್ರಿ. ನನ್ನ ಡಬ್ಬಿ ಕೊಟ್ಬಿಡ್ರಿ, ನಾ ಹೋಗ್ತೇನೆ. ಇದು ತಗೋರಿ ನಿಮ್ಮ ಡಬ್ಬಿ.
ಕೊಡ್ರಿ, ನಿಮ್ದು ಕೊಡ್ತೇನೆ.
ಹಾ ಹಾ, ನಾ ಏನಾದ್ರು ತೆಗದ್ ನೋಡಿಲ್ ತಗೋರಿ ಅಣ್ಣಾರ.
ನಾವು ಏನು ನಿಮ್ಮ ಡಬ್ಬಿ ತೆಗೆದು ನೋಡಿಲ್ರಿ, ತಡ್ರಿ ಕೊಡ್ತೇನೆ. ಕೊಟ್ಟೆ ರೀ. ಏ ನಿಮ್ಮ ಮೌನ ಅಲ್ಲಿ ಬಂದಾನವ, ಅಲ್ಲಿ ಹೊರಗ ನಿಂತಾನ, ತಿನ್ಕೊಂಡ್ ಕುಂತಿಯಲ್ಲ.
ಹೌದಾ?
ನಾ ಹೇಳೇನಿ ಡಬ್ಬಿ ತೆಗ್ದಿಲ್ಲ ರೀ ನಿಮ್ದು ಅಂತ ಹೇಳಿ.
ಅವಾಗ ಅಲ್ಲಿ ನಿಂದ್ರಿ ಎರಡು ನಿಮಿಷ ತಿರು ಮಸ್ತ್ ಇಲ್ಲ.
ಹಾ ಎರಡು ನಿಮಿಷ.
ಬರ್ರಿ ಬರ್ರಿ ನಿಮಿಷ.
ಏ ಏನ್ ಮಾಡಾಕತ್ತಿ ಅಮ್ಮ? ಬಂದು ಗಿಂದಾನ ಬಂದು ಗಿಂದಾನ, ಬಿಡು, ಬ್ಯಾಡ ಬಿಡು, ಬ್ಯಾಡ ಬಿಡು.
ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ತಗೋತೇನ್ರಿ.
ಈಗ ತಗೋರಿ ನಿಮ್ದು ಡಬ್ಬಿ.
ಅದು ಬೀಚ್ ನೋಡಿಲ್ ತಗೋರಿ ನಾ ಡಬ್ಬಿ.
ನಾವು ಬೀಚ್ ನೋಡಿಲ್ರಿ. ಹಾಂ ಹಾಂ ರೀ, ಆಯ್ತು ರೀ.
ಹಾ ಆಯ್ತು ತಗೋರಿ, ಬರ್ರಿ.
ಅಲ್ಲ, ಡಬ್ಬಿ ತುಂಬ ಬಿರಿಯಾನಿ ಇತ್ತಲ್ಲ, ಹಾಂ ಜೀವ ಮರ ಮರ ಅನ್ನಾಗೈತೆ ನೋಡು.
ಹ್ಞೂ
ಮನಿ ಹುಡ್ಕೊಂಡ್ ಬಂದು ತೊಗೊಂಡು ಹೋದ ಬಾಡ್ಯಾನ ಮಗ.
ಇನ್ನೊಂದು ತಾಸತಿ ಬಿಟ್ಟು ಬಂದ್ರೆ ಭಾರಿ ಚಲೋ ಐತಿಲ್ರಿ.
ಹ್ಞೂ ಎಲ್ಲ ತಿಂದು ಬಿಡ್ತಿದ್ವಿ.
ಹ್ಞೂ ನಾನು ಇನ್ನೂ ತಕೊಳತ್ತಿದ್ದೆ, ನೀವ್ಯಾಕೆ ಹೋಗಿ ಪಟಕನ ಕೊಟ್ರಿ ಅವಂಗ?
ನೀ ಅಲ್ಲಿ ಮಾತಾಡುವಟ್ರ ತಕ್ಕೋಬೇಕಿಲ್ಲ, ತಿನ್ನುದ್ರಾಗ ಹತ್ತಿ ಆಚೆ ಬುರ್ಗತೆ.
ಅಯ್ಯ ಭಾರಿ ಇದ್ರಿ, ಮಸ್ತ್ ಇದ್ರಿ. ಮತ್ತೆ ಸುಮ್ಮನೆ ನೀವು ಮಾತಾಡ್ರಾಗ ನಾ ಬಡ ಬಡ ಒಂದು ನಾಲ್ಕು ಪ್ಲೇಟ್ ತಿನ್ನು ಅಂತ ಬಡ ಬಡ ಹಾಕೊಂಡು ತಿನ್ನತ್ತಿದ್ದೆ ರೀ. ಇನ್ನು ತಕೊಳತ್ತಿದ್ದೆ, ಮತ್ತೆ ನೀವು ಕೊಟ್ಬಿಟ್ರಲ್ಲ.
ತಕ್ಕೋಬೇಕಿತ್ತಿಲ್ಲಿ. ಹಾ, ಮಾತಾಡುವಷ್ಟ್ರಾಗ ತಕ್ಕೋಬೇಕಿತ್ತ, ತಿನ್ನುದ್ರಾಗ ಹತ್ತಿ. ಆ ಪೂರಾ ಡಬ್ಬಿ ಹೋತ್ ನೋಡಿ ಬಿರಿಯಾನಿ.
ಹೋಗ್ಲಿ ಬಿಡ್ರಿ ಈಗ. ನಿಮ್ಮ ತಂಗಿ ಏನು ಕೊಟ್ಟು ಕಳ್ಸಾಳ ನೋಡ್ರಿ ಹಂಗ.
ಏನ್ ಕೊಟ್ಟಾಳ? ಏನಾರ ಮಾಡಿ ಕೊಡ್ತೇನೆ ತಗೋ ಅಣ್ಣ ಅಂದ್ಲ. ನಾನ ಬ್ಯಾಡವ್ವ, ಆಕಿ ಕಿರಿಕಿರಿ ಮಾಡಾಕತ್ತಾಳ ನಿಮ್ಮ ಮೊಯ್ನಿ ಅಂತೇಳಿ ಇಸ್ಕೊಂಬಂದೆ. ಏನ್ ಕೊಟ್ಟಾಳ ನೋಡ, ಖಾಲಿ ಡಬ್ಬಿ ಕೊಟ್ಟಾಳ ನೋಡ್ ತೆಗದ.
ಅಯ್ಯ ನೋಡ್ತೀನಿ ತಡ್ರಿ, ಇವಾಗ ಹೊಡೆದಿರಿ ಮತ್ತೆ. ಅದ ನಮ್ಮ ಅವ್ವ ಅಪ್ಪ ಪ್ರೀತಿಯಿಂದ ಕೊಟ್ಟಾರ, ಅದನ್ನೆಲ್ಲ ಹಾಳು ಮಾಡ್ಬೇಕಂತ ಮಾಡಿರೇನಾ?
ಏನಾತ? ಏ ಅಂತಾರೇನ್ ನೋಡಿದಿ? ಹೇಳ ಇವ, ಇದೇನ ಇದ? ಆಗಲ್ಲಿ ಡಬ್ಬ್ಯಾಗ ಬಿರಿಯಾನಿ ಬಂತ, ಈ ಡಬ್ಬ್ಯಾಗ ಏನಪ್ಪ ರೊಕ್ಕ ಬಂದ್ವಲ್ಲ. ತಂಗಿ ನೋಡಿದ್ರ ಖಾಲಿ ಡಬ್ಬಿ ಕೊಟ್ಟಾಳ, ಮತ್ತೆ ಯಾರ ಡಬ್ಬಿ ಬಂತ ನಮಗ? ಅಯ್ಯೋ ಹೇಳ ನಿಮ್ಮ ಮೌನ, ಮತ್ ಹಾರ್ಟ್ ಅಟ್ಯಾಕ್ ಗಿಟ್ಯಾಕ್ ಮಾಡ್ಕೊಂಡು ಮತ್ತೆ ಈ ರೊಕ್ಕದಾಗ ನಿಮ್ಗೆ ತೋರ್ಸೋದಾಕೈತಿ. ಏನ್ ಜಾದು ಗಿದು ಐತಿರಪ್ಪ ಡಬ್ಬ್ಯಾಗ? ಏ ಹೇಳ, ರೊಕ್ಕ ನೋಡಿಲ್ಲ, ನಿಂಗೆ ಬಂಗಾರದ ಏನಾರ ಮಾಡ್ತೀನಿ ನೋಡಿಲ್ಲ. ಅಯ್ಯೋ.